ಬ್ರದರ್, ಬೋರ್ಡ್ ಈಚೆ ಇಡಿ.
ಹೋಗಿ ಹೋಗಿ, ಮುಂದೆ ಹೋಗಿ. ಅಭಿ, ವಿಡಿಯೋ ಆನ್ ಮಾಡ್ಕೊಡ್ಬೇಕು ತಾನೆ?
ಅಲ್ಲಿ ಬ್ಯಾನರ್ ಇದೆ, ಬ್ಯಾನರು.
ಪ್ರಭು ಅಣ್ಣ, ಬ್ಯಾನರ್ ಇದೆ, ಬನ್ನಿ.
ಇವ್ರನ್ನೆಲ್ಲ ಹಿಂದೆ ನಿಲ್ಸ್ಬಿಡಿ, ಈ ಫೋಟೋ ತೆಗಿಯೋರ್ನೆಲ್ಲ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡು.
ಪ್ರಶ್ನೆ ಕೊಡ್ರೆ ಮಕ್ಕಳೆಲ್ಲ ಬಿಸಿಲಲ್ಲಿ ಇರ್ತಾರೆ. ನಾವು ಈ ಕಡೆಗೆ ಬರ್ತೀವಿ ಸರ್.
ಇವತ್ತೊಂದಿನ ಬಿಸಿಲಲ್ಲಿ ನಿಂತ್ರೆ ಮುಂದೆ
ಇಟ್ಕೊಳ್ಳಿ. ಏನು ಕಾಣಕ್ಕಿಲ್ಲ. ಅಲ್ಲಿ ಇಟ್ಕೊಳ್ಳಿ ಹಿಂಗೆ.
ಒಳಗೆ ಹಾಕೊಂಡ್ಬಿಡ್ತೀನಿ ನಾನು.
ಸರ್, ಒಂಚೂರು ಹಾಂ ಎಳ್ಕೊಳ್ಳಿ ಹಂಗೆ, ಬ್ಯಾನರ್ ಎಳ್ಕೊಳ್ಳಿ, ಎಳ್ಕೊಳ್ಳಿ, ಬ್ಯಾನರ್ ಎಳ್ಕೊಳ್ಳಿ.
ವಿಜಯ್, ಬನ್ರಿ.
ಬನ್ನಿ ವಿಜಯಣ್ಣ.
ಒಂದೆರಡು ವಾಕ್ಯಗಳು. ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಕೊಡಗು ವಿಶ್ವವಿದ್ಯಾಲಯವನ್ನು ಉಳಿಸಬೇಕು ಮತ್ತು ನಮ್ಮ ಕೊಡಗು ವಿಶ್ವವಿದ್ಯಾಲಯಕ್ಕೆ ಸಹಕಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾನ್ಯ ತಹಶೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇಂದು ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕ ವರ್ಗ ಮತ್ತು ಅಧ್ಯಾಪಕೇತರ ವೃಂದ ಮತ್ತು ನಮ್ಮ ಜೊತೆಗೆ ಪ್ರೀತಿಪೂರ್ವಕವಾಗಿ ಪ್ರೋತ್ಸಾಹ ಕೊಟ್ಟಂತಹ ವಿದ್ಯಾರ್ಥಿಗಳು, ಹಾಗೆಯೇ ನಿರಂತರ ಆರಂಭದ ದಿನದಿಂದ ಇಂದಿನವರೆಗೂ ಕೂಡ ನಮ್ಮ ವಿಶ್ವವಿದ್ಯಾಲಯದ ಹಿತ ಕಾಯ್ತಾ ಇರ್ತಕ್ಕಂತಹ ಕೊಡಗು ವಿಶ್ವವಿದ್ಯಾಲಯ ಹಿತರಕ್ಷಣಾ ಬಳಗ ಕೊಡಗು, ಇವರೆಲ್ಲರ ಸಹಯೋಗದಲ್ಲಿ ನಾವಿವತ್ತು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಮಾಡ್ಕೊಳ್ಳೋಕೆ ಬಂದಿದ್ದೀವಿ. ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಕೊಡಗು ವಿಶ್ವವಿದ್ಯಾಲಯ ಬಹಳಷ್ಟು ಕಾರಣಗಳಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಡಬೇಕು ಮತ್ತು ವಿಶೇಷ ಪ್ರಕರಣ ಅಂತ ಹೇಳಿ ಪರಿಗಣಿಸಬೇಕು ಅನ್ನುವ ನಿಟ್ಟಿನಲ್ಲಿ ಅಧ್ಯಾಪಕ ವೃಂದದವರು ಕೂಡ ನಾವು ಕೈ ಜೋಡಿಸಿದ್ದೇವೆ. ಬಹಳಷ್ಟು ವಿಚಾರಗಳಿವೆ, ಅದನ್ನು ಹಂಚ್ಕೊಳ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಕೊಡಗು ವಿಶ್ವವಿದ್ಯಾಲಯದ ಹಿತರಕ್ಷಣಾ ಬಳಗದ ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಮತ್ತು ಹೋರಾಟಗಾರರು ಆಗಿರ್ತಕ್ಕಂತಹ ಶಶಿಧರ್ ಸರ್ ಅವರು ಈ ಪತ್ರ ಚಳವಳಿ ಮತ್ತು ಕೊಡಗು ವಿಶ್ವವಿದ್ಯಾಲಯ ಉಳಿಸಿ ಬೈಕ್ ಜಾಥಾವನ್ನು ಕುರಿತು ಮಾತನಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀವಿ.
ಸಂಗಾತಿಗಳೇ, ಕೊಡಗು ವಿಶ್ವವಿದ್ಯಾಲಯ ಉಳಿಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಕೇವಲ ಕೊಡಗಿನ ಅಸ್ಮಿತೆ, ನಮ್ಮ ಆತ್ಮಗೌರವ ಪ್ರಶ್ನೆ ಮಾತ್ರ ಅಲ್ಲ, ಇಲ್ಲಿನ ಶತಶತಮಾನಗಳಿಂದ ಇನ್ನೂ ಕಾಡಿನ ನಡುವೆ, ಇನ್ನೂ ಊರಿನ ಅನೇಕ ಹಿಂದುಳಿದ ಪ್ರದೇಶಗಳಲ್ಲಿ, ಗ್ರಾಮಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ದುರ್ಬಲವಾಗಿರುವಂಥ ವರ್ಗ ಯಾರಿದೆ, ಆ ವರ್ಗಕ್ಕೆ ಒಂದು ಆರ್ಥಿಕ ಸದೃಢತೆಯನ್ನು, ಸ್ವಾಭಿಮಾನವನ್ನು ಮತ್ತು ಸ್ವಾವಲಂಬಿಯ ಬದುಕನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಡೆಸ್ತಿರುವಂಥ ಒಂದು ಸುಗಮ ಹಾದಿಯನ್ನು ತೆರೆಯುವಂಥ ನಿಟ್ಟಿನಲ್ಲಿ ನಡೆಸ್ತಿರುವಂಥ ಒಂದು ಹೋರಾಟ. ಸೊ ಕೊಡಗು ಗುಡ್ಡಗಾಡು ಪ್ರದೇಶ, ಕಾನನ, ಬೆಟ್ಟ, ಕಣಿವೆಗಳ ಪ್ರದೇಶ ಇದು. ಇಲ್ಲಿ ಜನಸಾಂದ್ರತೆ ಕೂಡ ಕಡಿಮೆ ಇದೆ. ಭೌಗೋಳಿಕವಾಗಿ ತುಂಬ ವಿಶಾಲವಾದ ಪ್ರದೇಶ ಇದು. ಸೊ ಸಾರಿಗೆ ಸಂಪರ್ಕಗಳು ಕೂಡ ಕೊರತೆ ಇದೆ. ಇಲ್ಲಿ ಒಮ್ಮೆ ನಾವು ಮದ್ರಾಸ್ ರೆಜಿಮೆಂಟ್ಗೆ ಸೇರಿದ್ವಿ, ಮೈಸೂರು ರೆಜಿಮೆಂಟ್ಗೂ ಕೂಡ ಸೇರಿದ್ವಿ. ಈಗ ಕರ್ನಾಟಕದ ಇದರ ಜೊತೆ ವಿಲೀನಗೊಂಡಿದ್ವಿ. ನಮ್ಮ ಪ್ರತ್ಯೇಕವಾದ ವಿಧಾನಸಭಾ ಕ್ಷೇತ್ರ ಇತ್ತು. ನಮ್ಮದನ್ನು ನಾವು ನಿರ್ಧರಿಸ್ಕೊಳ್ಬೋದಿತ್ತು, ನಮ್ಮ ಭವಿಷ್ಯತ್ತನ್ನು ನಾವು ಕಟ್ಕೊಳ್ಬೋದಿತ್ತು. ನಾವು ವಿಶಾಲ ದೃಷ್ಟಿಕೋನದಿಂದ ನಾವು ಮೈಸೂರು ರಾಜ್ಯ ತನ್ಮೂಲಕ ಕರ್ನಾಟಕ ರಾಜ್ಯದ ವಿಲೀನಗೊಂಡಿದ್ವಿ. 3 ವಿಧಾನಸಭಾ ಕ್ಷೇತ್ರಗಳು ಎರಡಾಗಿದೆ. ನಮ್ಮ ಪ್ರಾತಿನಿಧ್ಯ ಕುಸಿತಾ ಇದೆ. ಎಲ್ಲದರಲ್ಲೂ ಕೂಡ ನಾವು ನಗಣ್ಯ ಆಗ್ತಾ ಇದ್ದೀವಿ, ನಾವು ನಿರ್ಲಕ್ಷ್ಯಕ್ಕೊಳಗಾಗ್ತಿದ್ದೀವಿ, ನಮ್ಮನ್ನು ಅಸಡ್ಡೆಯಿಂದ ನೋಡ್ತಿದ್ದಾರೆ ಅಂತೇಳಿ ದಟ್ಟವಾದ ಒಂದು ಅನಾಥ ಪ್ರಜ್ಞೆ ನಮ್ಮನ್ನ ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲಿ, ಔದ್ಯೋಗಿಕ ಸೇರಿದಂತೆ ಎಲ್ಲ ಕ್ಷೇತ್ರಗಳು ಕೂಡ ನಮ್ಗೆ ಅನಿಸ್ತಾ ಇರೋದು ಸತ್ಯ. ಸೊ ಇದೇ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯ ಕೂಗುಗಳು ಕೂಡ ಇಲ್ಲಿ ಧ್ವನಿ ಎದ್ದಿರೋದು ಕೂಡ ಸತ್ಯ. ಅಂದರೆ ಕರ್ನಾಟಕದ ಭಾಗವಾಗಿಯೇ ಉಳಿಯಬೇಕೆನ್ನುವಂಥ ನಮ್ಮಂಥ ಸಮಾನ ಮನಸ್ಕರ ಅನೇಕ ವರ್ಷಗಳ ಹೋರಾಟಗಳೇನಿದೆ ಅದು ಪ್ರತಿ ಸರಿ ನಿರಾಸೆ ಆಗಬಾರ್ದು. ಈ ಬಾರಿ ಕೊಡಗಿಗೆ ಪ್ರತ್ಯೇಕ ವಿಶ್ವವಿದ್ಯಾಲಯನ ನೀವು ಸ್ಥಾಪನೆ ಮಾಡಿದ್ರು, ನಮ್ಗೆ ಊಟ ಬಡಿಸಿದ್ರು, ಇನ್ನೇನು ಊಟ ತಿನ್ನಬೇಕು ಅಂದಾಗ ತಟ್ಟೆಯನ್ನು ಕಸ್ಕೊಳ್ತಾ ಇದ್ದೀವಿ. ಇದು ಸರಿಯಲ್ಲ, ಯಾವುದೇ ಸರ್ಕಾರಕ್ಕೂ ಶೋಭಾಯಮಾನ ಅಲ್ಲ. ಯಾವುದೇ ಆಡಳಿತಾರೂಢ ಪಕ್ಷಗಳಿರಲಿ, ಹಣಕಾಸಿನ ಕೊರತೆ ಅನ್ನೋ ಕಾರಣಕ್ಕಾಗಿ ಶೈಕ್ಷಣಿಕ ಸಂಸ್ಥೆಗಳನ್ನು ಬಂದ್ ಮಾಡೋದು ಯಾರಿಗೂ ಶೋಭೆ ತರುವಂಥದ್ದಲ್ಲ, ಅದು ಘನತೆಯಿಂದ ಕೂಡಿದ ಕೆಲಸ ಅಲ್ಲ, ವಿವೇಕ ಅಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಕೇವಲ 10 ಕೋಟಿ 15 ಕೋಟಿಗಳಲ್ಲಿ ನಮ್ಮ ಇದನ್ನ ಏನು ನಿರ್ವಹಣೆ ಮಾಡ್ಬೋದು.
ಕೊಡಗು ಜಿಲ್ಲೆಯ ವಿಶ್ವವಿದ್ಯಾಲಯದ ನಿರ್ವಹಣೆ ಮಾಡ್ಬೋದು. ಅಷ್ಟನ್ನು ಕೊಡಲಿಕ್ಕೆ ಮೀನಾಮೇಷ ಎಣಿಸೋದು ಸರಿ ಅಲ್ಲ. ಇದನ್ನು ಸರ್ಕಾರಕ್ಕೆ ಮನಗಾಣಿಸ್ತೀವಿ. ಈಗಾಗಲೇ ಸರ್ಕಾರಕ್ಕೆ ಶಾಸಕರ ಮೂಲಕ ಮನಗಾಣಿಸಿದ್ದೀವಿ. ಶಾಸಕರು ಕೂಡ ಇದನ್ನು ಈಗಾಗಲೇ ಸಮರ್ಥವಾಗಿ ಮತ್ತು ಪರಿಣಾಮಕಾರಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಅರಿಕೆ ಮಾಡಿಕೊಂಡಿದ್ದಾರೆ. ಉನ್ನತ ಶಿಕ್ಷಣ ಸಚಿವರು ಕೂಡ ಅರಿಕೆ ಮಾಡಿಕೊಂಡಿದ್ದಾರೆ. ನಮ್ಮದಕ್ಕೆ ಧಕ್ಕೆ ಆಗೋದಿಲ್ಲ ಅಂತ ಹೇಳೋ ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ಅಧಿಕೃತವಾಗಿ ವಿವಿಯನ್ನು ಮುಚ್ಚೋದಿಲ್ಲ, ಇನ್ನು ಶಾಶ್ವತವಾಗಿ ಈ ಬಗ್ಗೆ ನಾವು ತಕರಾರು ಎತ್ತೋದಿಲ್ಲ, ಇದು ಮುಂದುವರಿಯುತ್ತೆ ಅನ್ನುವ ಒಂದು ಖಚಿತವಾದ ಮಾತು ಬೇಕು. ಕಳೆದ 3-4 ವರ್ಷಗಳಿಂದ ಅತ್ಯಂತ ಡೋಲಾಯಮಾನವಾಗಿ ಈಗ ಮುಚ್ಚುತ್ತೆ, ನಾಳೆ ಮುಚ್ಚುತ್ತೆ, ನಾಡ್ದು ಮುಚ್ಚುತ್ತೆ ಅಂತ ಹೇಳುವ ಮಾತುಗಳು ಕೇಳಿ ಬರ್ತಾ ನಮಗೆ ಬರ್ತಿರುವಂಥ ಸೌಲಭ್ಯಗಳಾಗಲಿ, ಬೇರೆ ಬೇರೆ ಕಂಪನಿಗಳಿಂದ ನಮಗೆ ಬರಬೇಕಾದಂಥ ಸೌಲಭ್ಯಗಳಾಗಲಿ, ಇನ್ಫೋಸಿಸ್ ಇರ್ಬೋದು, ಟಾಟಾ ಕನ್ಸಲ್ಟೆನ್ಸಿ ಇರ್ಬೋದು, ಭಾಳಷ್ಟು ದೊಡ್ಡ ಕಂಪನಿಗಳು ನಮಗೆ ಸಹಾಯ ಹಸ್ತವನ್ನು ಚಾಚಲಿಕ್ಕೆ ಮುಂದೆ ಬರ್ತಿದೆ. ಅದು ಮುಚ್ಚೋಗುತ್ತೆ ಅನ್ನುವ ತೂಗುಗತಿಯನ್ನು ನಮ್ಮ ನೆತ್ತಿ ಮೇಲೆ ನೇತು ಹಾಕಿ ನಮಗೆಲ್ಲ ಸೌಲಭ್ಯಗಳು ಕೂಡ ನಿರಾಕರಿಸಲ್ಪಡ್ತಾ ಇದೆ. ಹಾಗಾಗಿ ಇದು ಇನ್ನು ಮುಚ್ಚೋದಿಲ್ಲ, ಖಾತ್ರಿಯಾಗಿ ವಿಶ್ವವಿದ್ಯಾಲಯ ನಡೆಯುತ್ತೆ ಅಂತ ಹೇಳುವ ಮತ್ತು ಇವರಿಗೆ ಸಂಬಳವನ್ನು ಸಕಾಲಿಕ ಕೊಡುವ, ಬೋಧಕೇತರ ವರ್ಗಗಳಿಗೆ ಸಕಾಲಿಕವಾಗಿ ಕೊಡುವ ಮತ್ತು ಯಾವುದೇ ಕೋರ್ಸ್ಗಳನ್ನು ಆರಂಭ ಮಾಡಿದ್ರೆ ಅದನ್ನು ಸದೃಢವಾಗಿ ಬೆಳೆಸುವಂಥ ನಿಟ್ಟಿನಲ್ಲಿ ಒತ್ತಾಸೆಯಾಗಿ ಸರ್ಕಾರ ನಿಂತ್ಕೊಳ್ತದೆ ಅನ್ನೋ ಭರವಸೆಯ ಮಾತುಗಳನ್ನು ಆಡಬೇಕು. ಆ ಆಡುವ ನಿಟ್ಟುವರೆಗೂ ಕೂಡ ಈ ಹೋರಾಟಗಳು ಮುಂದುವರಿಯುತ್ತೆ. ಸರ್ಕಾರ ಇಲ್ಲಿ ಪಕ್ಷಾತೀತವಾಗಿ ಹೋರಾಟ ನಡೀತಾ ಇದೆ. ಸರ್ಕಾರ ಯಾವುದೇ ಇದ್ರೂ ಕೂಡ ಕೊಡಗಿಗೆ ಧಕ್ಕೆ ಆದಾಗ, ನಮಗೆ ನಮ್ಮತನಕ್ಕೆ ಧಕ್ಕೆ ಆದಾಗ, ಕೊಡಗಿನ ಹಿತದೃಷ್ಟಿಗೆ ಧಕ್ಕೆ ಆದಾಗ ಸರ್ಕಾರ ಯಾವುದಿದೆ ಅಂತ ಹೇಳುವ ಅಥವಾ ವಿರೋಧ ಪಕ್ಷವಾಗುವ ಆಡಳಿತ ಪಕ್ಷವಾಗುವ ಕರ್ತವ್ಯ ನಿಲ್ಲಿಸುವಂಥದ್ದಲ್ಲ. ಅಲ್ಲಿ ನಮ್ಮ ಕೆಲವು ಸಮಾನ ಮನಸ್ಕ ಹೋರಾಟಗಾರರು ಸರ್ಕಾರ ಯಾವುದೇ ಇರಲಿ, ನಮ್ಮದಕ್ಕೆ ಧಕ್ಕೆ ಆದಾಗ, ನಮ್ಮತನಕ್ಕೆ ಹಿತಾಸಕ್ತಿಗೆ ಧಕ್ಕೆ ಉಂಟಾದಾಗ ಹೋರಾಡುವ ಛಾತಿಯನ್ನು ನಾವು ಉಳಿಸ್ಕೊಂಡಿದ್ದೇವೆ. ಅದೇ ನಿಟ್ಟಿನಲ್ಲಿ ಸರ್ಕಾರ ಹಠಮಾರಿತನ ಧೋರಣೆಯನ್ನು ತಾಳಿದ್ದೇ ಆದರೆ ಮಾನ್ಯ ಶಾಸಕರೇ, ನೀವೇ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡು ಇದನ್ನು ಉಳಿಸುವವರೆಗೆ ಹೋರಾಟ ಮಾಡಬೇಕು ಅಂತ ಹೇಳುವಂಥದ್ದನ್ನು ಕೂಡ ಶಾಸಕರಿಗೆ ಹೇಳಿದ್ದೀವಿ. ಶಾಸಕರು ಕೂಡ ಮೌನವಾಗಿ ಸಮ್ಮತಿ ಕೂಡ ಸೂಚಿಸಿದ್ದಾರೆ. ಸರ್ಕಾರ ಹಠಮಾರಿತನ ಧೋರಣೆ ಮಾಡಿ ಇದು ಮುಚ್ಚೇ ತೀರ್ತೇವೆ ಅಂತ ಹೇಳುವ ಮಾತುಗಳನ್ನ ಆಡುವವರೆಗೆ ಇದನ್ನು ಪಕ್ಷಾತೀತವಾದ ನೆಲೆಗಟ್ಟಿನಲ್ಲಿಯೇ ನಾವು ಮುನ್ನಡೆಸಬೇಕಾಗ್ತದೆ. ಇದು ಕೊಡಗಿನ ಧ್ವನಿ ಆಗಬೇಕು, ಕಾಂಗ್ರೆಸ್ನ ಧ್ವನಿಯೋ BJPಯ ಧ್ವನಿಯೋ ಜನತಾದಳದ ಧ್ವನಿ ಆಗಿರಬಾರ್ದು. ಕೊಡಗಿನ ಒಕ್ಕೊರಲಿನ ಧ್ವನಿ ಆಗಬೇಕು. ಇಡೀ ಕೊಡಗು ಏಕ ವ್ಯಕ್ತಿ ಅಂತ ಸೆಟದೆದ್ದು ನಿಂತ್ಕೊಂಡು ಹೋರಾಟ ಮಾಡಬೇಕು. ಕೊಡಗು ಒಂದು ಅಂತೇಳುವ ಭಾವನೆ ಮೂಡಿಸುವ ರೀತಿ ಹೋರಾಟವನ್ನು ನಾವು ಮೂಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾದೀವಿ, ಸಂಕಲ್ಪಬದ್ಧರಾಗಿದ್ದೀವಿ. ಹಾಗಾಗಿ ಇಲ್ಲಿ ಆ ಸರ್ಕಾರ ಆರಂಭ ಮಾಡುತ್ತೆ, ಈ ಸರ್ಕಾರ ಆರಂಭ ಮಾಡ್ತೋ ಅನ್ನೋ ಪ್ರಶ್ನೆಗಳು ಉದ್ಭವ ಆಗೋದಿಲ್ಲ. ಕಾಂಗ್ರೆಸ್ ಸರ್ಕಾರವೇ ಆರಂಭ ಮಾಡಿದಂಥ 3 ವಿಶ್ವವಿದ್ಯಾಲಯಗಳನ್ನು ಮುಚ್ಚಿದೆ. ಕಾಂಗ್ರೆಸ್ ಸರ್ಕಾರವೇ ಆರಂಭ ಮಾಡಿದೆ, ಅದನ್ನು ಸೇರಿ 9 ವಿಶ್ವವಿದ್ಯಾಲಯಗಳನ್ನು ಮುಚ್ಚಿದೆ. ನಾವು 9 ವಿಶ್ವವಿದ್ಯಾಲಯಗಳ ಬಗ್ಗೆ ಮಾತೇ ಆಡ್ತೀವಿ. ನಮ್ಮ ಉಸಬಾರಿ ಕೇವಲ ಕೊಡಗಿನ ವಿಶ್ವವಿದ್ಯಾಲಯದ ಬಗ್ಗೆ ಮಾತ್ರ.
ಕೊಡಗು ವಿಶ್ವವಿದ್ಯಾಲಯಕ್ಕೆ ಅಗತ್ಯ ಇದೆ. ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳು ಈಗಾಗಲೇ ಕೊಟ್ಟಿದ್ದೀರಿ. 100 ಎಕರೆ ಜಾಗ ಕೊಟ್ಟಿದ್ದೀರಿ, ಸುಸಜ್ಜಿತವಾದ ಕಾಂಪೌಂಡ್ ಹಾಕಿದ್ದೀವಿ, ನಾವು ತಡೆಗೋಡೆ ನಿರ್ಮಾಣ ಮಾಡಿದ್ದೀವಿ, ಅಲ್ಲಿ ಸುಸಜ್ಜಿತವಾದ ಆಡಳಿತಾತ್ಮಕ ಕಟ್ಟಡ ನಿರ್ಮಾಣ ಮಾಡಿದ್ವಿ, ವಸತಿ ನಿಲಯಗಳ ಕಟ್ಟಡ ಮಾಡಿದ್ವಿ. ನಮಗಿನ್ನು ಸ್ವಲ್ಪ ಅನುದಾನ ಸಾಕು. ನಮಗೆ ಯಾರೋ ಹೇಳ್ದಾಗೆ ಡಿಗ್ರಿ ಸರ್ಟಿಫಿಕೇಟ್ನ ಮಾನ್ಯತೆ ಕೊಡಿ ನಮಗೆ. ನಾವು ಉಳಿದದನ್ನು ನಡೆಸ್ಕೊಂಡು ಹೋಗುವ ಮಟ್ಟಕ್ಕೆ ನಾವು ಸಶಕ್ತರಾಗಿದ್ದೇವೆ. ಒಂದಷ್ಟು ನಾವು ಈಗ ಅಂಬೆಗಾಲಿಡ್ತಾ ಇದ್ದೇವೆ. ವಿಶ್ವವಿದ್ಯಾಲಯ ಈಗ ತಾನೇ ಆರಂಭ ಆಗಿದೆ, ಅಂಬೆಗಾಲಿಡ್ತಾ ಇದ್ದೇವೆ. ನಮ್ಮನ್ನೊಂದಷ್ಟು ನಡಿಲಿಕ್ಕೆ ಬಿಡಿ, ನಮ್ಮ ಪಾಡಿಗೆ ನಮ್ಮನ್ನು ನಡಿಲಿಕ್ಕೆ ಬಿಡಿ. ನಾವೇ ನಮ್ಮದೇ ಸಂಪನ್ಮೂಲಗಳಿಂದ ಇದನ್ನು ನಡೆಸ್ಕೊಂಡು ಹೋಗ್ಲಿಕ್ಕಿರುವಂಥ ಒಂದು ಆಡಳಿತಾತ್ಮಕದ ಶಕ್ತಿ ನಮಗೆ ಸಿಗುತ್ತೆ. ಬೇರೆ ಬೇರೆ ನಮಗೆ ಕೇಂದ್ರ ಸರ್ಕಾರದ ಮಾನವ ಸಂಪನ್ಮೂಲ ಇಲಾಖೆಗಳಿಂದ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿಂದ ನಮ್ಗೆ ಸಂಪನ್ಮೂಲಗಳು ತನ್ನಿಂದ ತಾನೇ ಸಿಗ್ಲಿಕ್ಕೆ ಆರಂಭ ಆಗುತ್ತೆ. ಅಲ್ಲಿವರೆಗೆ ನಮ್ಮ ತಂಟೆಗೆ ಬರ್ಲಿಕ್ಕೆ ಹೋಗಬೇಡಿ, ನಮ್ಮ ಗೋಜಲನ್ನು ಮಾಡಬೇಡಿ, ಗೊಂದಲ ಮೂಡಿಸ್ಬೇಡಿ ಅಂತೇಳಿ ಎಲ್ಲರಿಗೂ ಹೇಳ್ತಾ ಒಂದು ಮಾತನ್ನು ತಾಕೀತು ಮಾಡ್ಲಿಕ್ಕೆ ಬಯಸ್ತಿದ್ದೇವೆ. ಇಲ್ಲಿ ವಿಶ್ವವಿದ್ಯಾಲಯ ಬೇಡ, ಮಂಗಳೂರು ಜೊತೆ ವಿಲೀನಗೊಂಡ್ರೆ ನಮಗೆ ಎಲ್ಲವೂ ಸರಿಯಾದಿತ್ತು ಅನ್ನುವ ಭಾವನೆ ಇರುವಂಥ ಒಂದು ಸ್ಥಾಪಿತ ಹಿತಾಸಕ್ತಿಗಳಿದೆ. ಅದು ಕೊಡಗಿನ ನೈಜವಾಗಿ ವಿರೋಧಿಗಳು, ಅವ್ರನ್ನ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲೇ ಇದ್ದುಕೊಂಡು ಇಲ್ಲಿ ಎಲ್ಲವೂ ಸೌಲಭ್ಯಗಳಿದ್ದು, ಈಗಾಗಲೇ ಮಂಗಳೂರು ವಿಶ್ವವಿದ್ಯಾಲಯ ನಡೆದಾಗ ಇಲ್ಲಿ ಎಷ್ಟು ಗೋಜಲಗಳಾಗಿದೆ, ಎಷ್ಟು ನೇಮಕಾತಿಯಲ್ಲಿ ಗೊಂದಲಗಳಾಗಿದೆ, ನೇಮಕಾತಿಗಳು ಯಾವ ಹಿತಾಸಕ್ತಿಯಲ್ಲಿ, ಯಾವ ಸ್ವಾರ್ಥ ಲಾಲಸೆಯಲ್ಲಿ ನೇಮಕಾತಿ ನಡೆದುಕೊಂಡಿದೆ, ಬೋಧಕರಿಗಿಂತ ಬೋಧಕೇತರ ಸಿಬ್ಬಂದಿಗಳ ಸಂಖ್ಯೆ ಹೆಚ್ಚಾಗಿದೆ, ಇದೆಲ್ಲವನ್ನು ಗಮನಿಸಿದ್ದೀವಿ. ಸೊ ಅವರ ಆಡಳಿತ ಹೇಗಿತ್ತು ಅನ್ನೋದು ಕೂಡ ನಾವು ನೋಡಿದ್ದೀವಿ. ಮಂಗಳೂರು ವಿಶ್ವವಿದ್ಯಾಲಯದ ಆಡಳಿತ ಹೇಗಿತ್ತು ಅಂತ ನೋಡಿದ್ದೀವಿ. ಅವರ ಕಾಲಘಟ್ಟದಲ್ಲಿ ಯಾವೆಲ್ಲ ಕೋರ್ಸ್ಗಳು ಬಂದಾಯಿತು ಅನ್ನೋದು ಕೂಡ ಗಮನಿಸಿದ್ದೀವಿ. ಹಾಗಾಗಿ ಅದರ ಗೊಡವೆ ಬೇಡ ನಮಗೆ. ನಮ್ಮದೇ ಆದಂಥ ವಿಶ್ವವಿದ್ಯಾಲಯ ಕೊಡಗು ವಿಶ್ವವಿದ್ಯಾಲಯ, ಅದರದೇ ಸರ್ಟಿಫಿಕೇಟ್, ಅದರದೇ ಘಟಿಕೋತ್ಸವ, ನಮ್ಮತನದ ನಮ್ಮ ಕೊಡಗು ಅಸ್ಮಿತೆ ಅದು ನಮ್ಗೆ ಉಳಿಬೇಕು. ಆ ಉಳಿಲಿಕ್ಕಿರುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನ, ಕಾಯ ವಾಚ ಮನಸ ಆ ಪ್ರಯತ್ನಗಳು ಪಕ್ಷಾತೀತ ನೆಲೆಗಟ್ಟಿನಲ್ಲಿ ಅದಾಗೇ ತೀರ್ತದೆ ಅಂತ ಹೇಳಿ ಬಯಸ್ತೇನೆ.
ಸರ್, ಸಮಸ್ತ ಸಂಘ ಸಂಸ್ಥೆಗಳಿಗೆ ಮತ್ತು ಸಾರ್ವಜನಿಕ ಬಂಧುಗಳಿಗೆ, ಜನಪ್ರತಿನಿಧಿಗಳಿಗೆ ಪಕ್ಷಾತೀತವಾಗಿ ಕೊಡಗು ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಾಂಘಿಕವಾದಂಥ ಹೋರಾಟ ಮಾಡ್ತಾ ಇರೋದಕ್ಕೆ ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕ ವೃಂದ, ಬೋಧಕೇತರ ವೃಂದ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಇಡೀ ಊರು ಮನೆ ಕಾಯ್ತಾ ಇದೆ. ಮನೆಯಿಂದ ಯಾವುದೇ ರೀತಿಯ ಒಂದು ಆಂದೋಲನ ಚಳುವಳಿ ಬಂದಿರಲಿಲ್ಲ ಅನ್ನೋ ಒಂದು ಸಾರ್ವಜನಿಕ ಅಭಿಪ್ರಾಯ ಇತ್ತು. ಈ ನಿಟ್ಟಿನಲ್ಲಿ ಕೊಡಗು ವಿಶ್ವವಿದ್ಯಾಲಯದ ಅಧ್ಯಾಪಕರಾಗಿರ್ತಕ್ಕಂಥ ನಾವುಗಳು ಇವತ್ತು ಪತ್ರ ಚಳುವಳಿಯ ಮೂಲಕ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ತೆಗೆದುಕೊಂಡು ಬಂದಿದ್ದೇವೆ. ಬಹಳಷ್ಟು ಸುಳ್ಳು ಸುಳ್ಳು ವಿಷಯಗಳನ್ನು ಬಿತ್ತುವಂಥ ಕೆಲಸಗಳನ್ನು ವಿಶ್ವವಿದ್ಯಾಲಯದ ಒಳಗೆ ಮತ್ತು ಹೊರಗೆ ನಡೆಸ್ತಾ ಇದ್ದಾರೆ ವ್ಯವಸ್ಥಿತವಾಗಿ. ಹೇಳಲಿಕ್ಕೆ ಬಯಸ್ತೇನೆ, ವೇತನದ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕೊಡಗು ವಿಶ್ವವಿದ್ಯಾಲಯ ಅಂತ ಹೇಳಿ ಆದ ಮೇಲೆ ಕೊಡಗು ವಿಶ್ವವಿದ್ಯಾಲಯದ ಅಧೀನಕ್ಕೆ ಬರ್ತಕ್ಕಂಥ ಉಪನ್ಯಾಸಕರಿಗಾಗಲಿ, ಬೋಧಕೇತರ ವೃಂದದವರಿಗಾಗಲಿ 5ನೇ ತಾರೀಕು ಒಳಗಡೆ ಸಂಬಳ ಆಗಿರೋದಕ್ಕೆ ಅನ್ನೋದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ದಾಖಲೆ ಕೊಡುತ್ತೆ. ಕೊಡಗು ವಿಶ್ವವಿದ್ಯಾಲಯದಿಂದ ವೇತನವನ್ನು ಪಡಿತಾ ಇರ್ತಕ್ಕಂಥ ಉಪನ್ಯಾಸಕರು ಯಾವುದೇ ರೀತಿಯಲ್ಲಿ ತೊಂದರೆಗೊಳಗಾಗ್ದಲೇ ವೇತನವನ್ನು ಪಡಿತಾ ಇದ್ದಾರೆ. ಆದರೂ ಅವರಿಗೆ ಸಮಾಧಾನ ಇಲ್ಲ ಕೆಲವರಿಗೆ. ಇನ್ನು ಕೆಲವರು ಇದ್ದಾರೆ, ಮಂಗಳೂರು ವಿಶ್ವವಿದ್ಯಾಲಯ ವೇತನವನ್ನು ಇಲ್ಲಿಗೆ ಕೇಂದ್ರೀಕರಿಸಿ ಮಾತನಾಡ್ತಾರೆ. ಹಾಗೆ ನೋಡೋದಾದ್ರೆ ಕಳೆದ ವರ್ಷ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾವು ಇದ್ವಿ. 2016ರಿಂದಲೂ ಕೂಡ ನಾವು ಜ್ಞಾನ ಕಾವೇರಿ ಸ್ನಾತಕೋತ್ತರ ಕೇಂದ್ರದಲ್ಲಿ ಅಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಕೊಡಗು ವಿಶ್ವವಿದ್ಯಾಲಯ ಆದ ಮೇಲೆ 6-7 ತಿಂಗಳು ಸಂಬಳ ಇಲ್ದಲೆ ನಾವು ಕೆಲಸ ಮಾಡ್ತಿದ್ವಿ. ಆದರೂ ಕೊಡಗು ವಿಶ್ವವಿದ್ಯಾಲಯದ ಜೊತೆ ಕೆಲಸ ಮಾಡ್ತಾ ಇದ್ವಿ. ಕೊಡಗು ವಿಶ್ವವಿದ್ಯಾಲಯದಲ್ಲಿ ಸಂಬಳ ಆಗ್ತಿತ್ತು, ನಮಗೆ ಮಂಗಳೂರು ವಿಶ್ವವಿದ್ಯಾಲಯದವರಿಗೆ ಸಂಬಳ ಆಗ್ತಾ ಇರಲಿಲ್ಲ. ಆದರೂ ನಾವು ಧ್ವನಿ ಎತ್ತಿರಲಿಲ್ಲ. ನೋಡಿ, ಒಂದು ಮಾತೃ ಸಂಸ್ಥೆ ಮಂಗಳೂರು ವಿಶ್ವವಿದ್ಯಾಲಯ. ಮಾತೃ ಸಂಸ್ಥೆ ಇವತ್ತು ಮಗಳನ್ನ ಮದುವೆ ಮಾಡಿಕೊಟ್ಟ ಹಾಗೆ ಇವತ್ತು ಕೊಡಗು ವಿಶ್ವವಿದ್ಯಾಲಯವನ್ನು ಬಿಟ್ಕೊಟ್ಟಿದೆ. ಮದುವೆ ಮಾಡಿರ್ತಕ್ಕಂಥ ಕೊಡಗು ವಿಶ್ವವಿದ್ಯಾಲಯವನ್ನ ಮತ್ತೆ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ವಾಪಸ್ ಬಾ ಅಂದಂಗೆ ಇದೆ ಇವತ್ತು. ಮತ್ತೆ ಮದುವೆ ಮಾಡಿಕೊಟ್ಟಂತಹ ಹೆಣ್ಮಗಳನ್ನ ಮನೆ ಕರ್ಕೊಂಬಂದ್ರೆ ತವ್ರ ಮನೇಲಿ ಏನು ಗೌರವ ಸಿಗುತ್ತೆ, ಅದೇ ಗೌರವ ಕೊಡಗು ವಿಶ್ವವಿದ್ಯಾಲಯಕ್ಕಾಗುತ್ತೆ. ಯಾಕೆಂದ್ರೆ ಮಂಗಳೂರು ವಿಶ್ವವಿದ್ಯಾಲಯ ಬಹಳಷ್ಟು ಕಾರಣಗಳಿಗೆ ಇವತ್ತು ಹಪಹಪಿಸ್ತಾ ಇದೆ. ಮಂಗಳೂರಿನಲ್ಲೇ 4-5 ವಿಶ್ವವಿದ್ಯಾಲಯಗಳಿದ್ದಾವೆ, ಖಾಸಗಿ ವಿಶ್ವವಿದ್ಯಾಲಯಗಳಿದ್ದಾವೆ. ಎನೋಪೋಯ, ಅಲೋಶಿಯಸ್, ಶ್ರೀನಿವಾಸ ಯೂನಿವರ್ಸಿಟಿ, ಮಂಗಳೂರು ವಿಶ್ವವಿದ್ಯಾಲಯ ಅಂತ ಹೇಳಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿದ್ದಾವೆ. ಕೊಡಗು ಅದಕ್ಕೆ ಒಳಪಡೋದಿಲ್ಲ. ಕೊಡಗಿನಲ್ಲಿ ಬೇರೆ ಬೇರೆಯದೇ ಪರಿಸ್ಥಿತಿಗಳಿದ್ದಾವೆ. ಗುಡ್ಡಗಾಡು ಪ್ರದೇಶಗಳು, ಸೈನಿಕರು ಮಕ್ಕಳಿದ್ದಾರೆ, ತಾಯಂದ್ರು, ಪೋಷಕರು 120 ಮನೆಗಳಿದ್ದಾವೆ. ಆ ಮಕ್ಕಳು ವಿದ್ಯಾಭ್ಯಾಸ ಮುಗಿಸಿ ಮತ್ತೆ ಮನೆಗಳಿಗೆ ಹೋಗಬೇಕು. ಇನ್ನೊಂದು ಕೆಲವೊಂದು ಊಹಾಪೋಹದ ಮಾಹಿತಿಗಳನ್ನು ರವಾನೆ ಮಾಡ್ತಾ ಇದ್ದಾರೆ. ಕೊಡಗು ವಿಶ್ವವಿದ್ಯಾಲಯದಲ್ಲಿ ಬಹುತೇಕ ಓದ್ತಾ ಇರ್ತಕ್ಕಂಥವು ಹೊರಗಿನ ಮಕ್ಕಳು ಅಂತ ಹೇಳಿ. ದಯವಿಟ್ಟು ಎರಡನ್ನ ಅರ್ಥ ಮಾಡ್ಕೊಳ್ಳಿ. ಹೊರಗಿನ ಮಕ್ಕಳು ಅಂದ್ರೆ ಯಾರು? ನಿಮ್ಮ ಮಕ್ಕಳು ಹಂಗಾದ್ರೆ ಮಂಗಳೂರಿಗೆ ಹೋಗಿ ಓದ್ತಾ ಇಲ್ವಾ, ಮೂಡಿಗೆರೆಗೆ ಹೋಗಿ ಓದ್ತಾ ಇಲ್ವಾ, ಮೂಡುಬಿದ್ರೆಗೆ ಹೋಗಿ ಓದ್ತಾ ಇಲ್ವಾ? ಹಾಗಾದ್ರೆ ಅವ್ರು ಹೊರಗಿನ ಮಕ್ಕಳು ಅಂತ ವಾಪಸ್ ಕಳಿಸ್ತಾರಾ? ಹಾಗಿಲ್ಲ. ಒಂದು 80%, 80% ರಿಂದ 85% ಕೊಡಗಿನ ಮಕ್ಕಳೇ ಓದ್ತಾ ಇರ್ತಕ್ಕಂಥದ್ದು. ಅಂಕಿಅಂಶಗಳನ್ನು ಬೇಕಾದ್ರೆ ತೆಗೆದುಕೊಳ್ಳಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳು 50%ಗಿಂತ ಅಧಿಕ ಮಕ್ಕಳಿದ್ದಾರೆ. ಬುಡಕಟ್ಟು ಜನಾಂಗದ ಮಕ್ಕಳಿದ್ದಾರೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಆದಿವಾಸಿ ಜನಾಂಗದ ಮಕ್ಕಳನ್ನ ಮತ್ತು ಬುಡಕಟ್ಟು ಸಮುದಾಯದ ಮಕ್ಕಳನ್ನ ಮುಂದಿನ ತಲೆಮಾರಿನಲ್ಲಿ ಸ್ನಾತಕೋತ್ತರ ಪದವಿ, ಸ್ನಾತಕ ಪದವಿಯನ್ನು ಪಡೆದಂತ ಮೊದಲ ತಲೆಮಾರು ಅನ್ನುವ ಶ್ರೇಯಸ್ಸು ಸಿಗುತ್ತೆ. ಮಾನ್ಯ ಕುಲಪತಿಗಳು ಬಹಳಷ್ಟು ಪ್ರಯತ್ನವನ್ನು ಮಾಡ್ತಿದ್ದಾರೆ. 12 ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. 12 ಒಡಂಬಡಿಕೆಗಳ ಉದ್ದೇಶ ಏನಂದ್ರೆ, ನೀವು ಕೇಳ್ತೀರಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಆಂದೋಲನವೇ ಆಯಿತು, ಸ್ಥಳೀಯವಾಗಿ IT ಫೀಲ್ಡಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶ ಕೊಡಿ ಅಂತ ಕೇಳಿದ್ರಿ. ಅವತ್ತೇನು ಹೇಳಿದ್ರು? ಕೌಶಲ್ಯ ಆಧಾರಿತ ಶಿಕ್ಷಣ ಇಲ್ಲ ಮಕ್ಕಳಿಗೆ ಅಂತ ಹೇಳಿ ದೂರಿದ್ರಿ. ಇವತ್ತು ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ಕೊಡುವಂತಹ ಪ್ರಯತ್ನವನ್ನು ಕೊಡಗು ವಿಶ್ವವಿದ್ಯಾಲಯ ಮಾಡ್ತಾ ಇದೆ. 12 ವಿಶ್ವವಿದ್ಯಾಲಯಗಳ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡು ಕೌಶಲ್ಯ ಆಧಾರಿತ ಶಿಕ್ಷಣ ಕೊಟ್ಟು ನಮ್ಮ ಮಕ್ಕಳನ್ನ IT BT company ಕಳಿಸುವಾಗ ಯಾತಕ್ಕಾಗಿ ನೀವು ಈ ಕೊಡಗು ವಿಶ್ವವಿದ್ಯಾಲಯದ ಬಗೆಗೆ ತಾತ್ಸಾರ ಮನೋಭಾವ? ಇನ್ನು ಕೆಲವರು ಇದ್ದಾರೆ ಇಲ್ಲಿ, ಅವರವರ ಸ್ವಾರ್ಥಗಳಿಗೆ, ಹಿತಾಸಕ್ತಿಗಳಿಗೆ ಅನುಗುಣವಾಗಿ ಇವತ್ತು ಕೊಡಗು ಕೆಲವೇ ಕೆಲವು ಅಷ್ಟೇ. ಆದರೆ ಬಹುತೇಕ ಜನರ ಬೇಡಿಕೆ ಏನಂದ್ರೆ ಕೊಡಗು ವಿಶ್ವವಿದ್ಯಾಲಯ. ನೋಡಿ, ನಾವೆಲ್ಲ PhD ಪದವೀಧರರಿದ್ದೀವಿ, ಅರ್ಹತೆ ಇದೆ, UGC ಅರ್ಹತೆ ಇದೆ. ಇಂದು ಇಲ್ಲ ಇಲ್ಲ ಅಂದ್ರೆ ಮುಂದೊಂದು ದಿನ ಬೇರೆ ಕಡೆ ನಾವು ಕೆಲಸ ತಗೊಳ್ತೀವಿ. ಆದರೆ ಕೊಡಗಿನಲ್ಲಿ ಒಂದು ಸಲ ವಿಶ್ವವಿದ್ಯಾಲಯ ಹೋಯ್ತು ಅಂದ್ರೆ ಮತ್ತೊಂದು ವಿಶ್ವವಿದ್ಯಾಲಯ ಸ್ಥಾಪನೆ ಆಗಲ್ಲ. ಯಾಕೆಂದ್ರೆ ಕೊಡಗಿನಲ್ಲಿ ಏಕೈಕ ವಿಶ್ವವಿದ್ಯಾಲಯ ಇರ್ತಕ್ಕಂಥದ್ದು, ಖಾಸಗಿ ಆಗಿರಲಿ ಸರ್ಕಾರಿ ಆಗಿರಲಿ. ಲಾಭ ನಷ್ಟ ನೋಡ್ತೀರಲ್ಲ ಸರ್ಕಾರಗಳು, ಮಕ್ಕಳಿಗೆ ವಿದ್ಯೆ ಕೊಡೋದಕ್ಕೆ ಲಾಭ ನಷ್ಟ ನೋಡೋದು ಎಷ್ಟು ಮಟ್ಟಕ್ಕೆ ಸರಿ? ಯಾವುದೇ ಸರ್ಕಾರಗಳಾಗಿರಲಿ, ಈ ಹಿಂದಿನ ಸರ್ಕಾರ ಮಾಡಿದಂತಹ ಲೋಪದೋಷಗಳಾಗಲಿ ಅಥವಾ ಈ ಲೋಪದೋಷಗಳನ್ನ ಇಟ್ಕೊಂಡು ಮಗುವನ್ನು ಕತ್ತು ಹಿಸುಕುವ ಕೆಲಸ ಆಗಲಿ ಆಗಬಾರ್ದು. ಪೋಷಣೆ ಮಾಡಿ, ಪಾಲನೆ ಮಾಡಿ, ಅಥವಾ ಒಂದು ಅವಕಾಶ ಕೊಡಿ, ವಿಶ್ವವಿದ್ಯಾಲಯವನ್ನು ನಡೆಸಿ. 2 ವರ್ಷ ಆಗ್ತಿದೆ, ಮಾರ್ಚ್ 28ನೇ ತಾರೀಕು ಬಂದ್ರೆ ಸರ್ಕಾರದಿಂದ ಕುಲಪತಿಗಳಿಗೆ ಅನುದಾನವನ್ನು, ವೇತನವನ್ನು ಬಿಟ್ಟರೆ ಯಾವುದೇ ಅನುದಾನ ಕೊಟ್ಟಿಲ್ಲ. ಹಾಗಾದ್ರೆ 2 ವರ್ಷ ವಿಶ್ವವಿದ್ಯಾಲಯ ನಡೀಲಿಲ್ವಾ? ನಡೆದಿದೆಯಲ್ಲ ವಿಶ್ವವಿದ್ಯಾಲಯ. ಕೇವಲ ಒಂದು ಒಪ್ಪಿಗೆ ಕೊಡಿ ಸಾಕು. ನಾವು ಅಧ್ಯಯನ ಪೀಠಗಳನ್ನು, ಸಂಘ ಸಂಸ್ಥೆಗಳನ್ನು, ಬೇರೆ ಬೇರೆ ಸಂಸ್ಥೆಗಳ ಸಹಯೋಗ ಭಿಕ್ಷೆ ಬಿಡಲ್ಲ, ನಾವು ಸಹಯೋಗ ತಗೊಳ್ತೀವಿ. ಕೌಶಲ್ಯ ಆಧಾರಿತ ಶಿಕ್ಷಣವನ್ನು ಈ ಮಕ್ಕಳಿಗೆ ಕೊಡ್ತೀವಿ. ಕೊಡಗಿನಲ್ಲಿ ಔದ್ಯೋಗಿಕ ಪ್ರಮಾಣವನ್ನು ಈಗಾಗಲೇ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಶಶಿಧರ್ ಸರ್ ಹೇಳುವ ಹಾಗೆ ಪಕ್ಷಾತೀತವಾದಂತಹ ನೆಲೆಗಟ್ಟಿನಲ್ಲಿ ಈ ಹೋರಾಟ ಯಾಕೆಂದ್ರೆ ಈ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ಸಿಗಬೇಕು. ದೇಶದ ಬೇರೆ ಬೇರೆ ತಮಗೆಲ್ಲ ಗೊತ್ತಿದೆ, ಉತ್ತರ ಭಾರತದಲ್ಲಿ ಕೌಶಲ್ಯ ಆಧಾರಿತ ಶಿಕ್ಷಣ ಇದೆ, ದಕ್ಷಿಣ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಕೌಶಲ್ಯ ಆಧಾರಿತ ಶಿಕ್ಷಣ ಇದೆ. ಕರ್ನಾಟಕದಲ್ಲಿ ಯಾಕೆ ಶೈಕ್ಷಣಿಕವಾಗಿ ಈ ರೀತಿಯ ತಾತ್ಸಾರ? ಇದಕ್ಕೆ ಇಚ್ಛಾಶಕ್ತಿ ಕೊರತೆ. ಈ ಇಚ್ಛಾಶಕ್ತಿ ಕೊರತೆಯನ್ನು ಹೋಗ್ಲಾಡಿಸ್ಬೇಕು ಅಂದ್ರೆ ದಯಮಾಡಿ ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಈ ಕಾರಣಕ್ಕೇನೆ ಅಧ್ಯಾಪಕರು, ಪಾಠ ಮಾಡೋ ಮೇಷ್ಟ್ರುಗಳು ಕೂಡ ಇವತ್ತು ಇಲ್ಲಿ ಬಂದಿದ್ದೀವಿ, ಶಾಂತಿಯುತವಾಗಿ ಬಂದಿದ್ದೀವಿ. ಸರ್ಕಾರದ ವಿರುದ್ಧ ಯಾವುದೇ ಘೋಷಣೆಗಳಿಲ್ಲ ಅಥವಾ ಇನ್ನು ಯಾವುದೇ ಸಾರ್ವಜನಿಕ ತೊಂದರೆಗಳಿಲ್ಲ. ನೇರವಾಗಿ ಪಾಠ ಮಾಡೋ ಮೇಷ್ಟ್ರುಗಳು ವಿದ್ಯಾರ್ಥಿಗಳ ಜೊತೆಗೆ ಇಲ್ಲಿ ಬಂದಿರೋದು ಒಂದೇ ಒಕ್ಕರಲ್ಲ ಧ್ವನಿ, ಕೊಡಗು ವಿಶ್ವವಿದ್ಯಾಲಯವನ್ನು ಉಳಿಸ್ಕೊಡಿ, ನೋಡಿ, ಒಂದು ಅವಕಾಶ ಕೊಡಿ. ಒಂದು ವರ್ಷ ಈಗ ಈ 3 ತಿಂಗಳು ಹೋದ್ರೆ ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ಸ್ ಬರ್ತಾರೆ ನಮಗೆ. 3 ತಿಂಗಳಿಗೆ ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ ಕೊಡಗು ವಿಶ್ವವಿದ್ಯಾಲಯದಲ್ಲಿ. ಇನ್ನೂ ಒಂದು ವರ್ಷ ಕಾಲ ಅವಕಾಶ ಕೊಡಿ, ಕೊಡಗು ವಿಶ್ವವಿದ್ಯಾಲಯದ ಮಕ್ಕಳು ಬರ್ತಾರೆ. ಕೆಲವರು ಹೇಳಿಕೆಗಳನ್ನು, ತಪ್ಪು ತಪ್ಪು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಏನು ಅಂದ್ರೆ ವಿಶ್ವವಿದ್ಯಾಲಯದಲ್ಲಿ ದಾಖಲಾತಿ ಪ್ರಮಾಣ ಕಡಿಮೆ ಆಗಿದೆ ಅಂತ. ದಯಮಾಡಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸ್ನಾತಕ ಪದವಿಗಳ ದಾಖಲಾತಿ ಪ್ರಮಾಣ ಹೆಚ್ಚಾಗಿದೆ. ಕೆಲವು ಕಡೆ ಬೇಕಂತ ಮಕ್ಕಳನ್ನ ವಲಸೆ ಹೋಗಂಗ್ ಮಾಡ್ತಿದ್ದಾರೆ. ಕಾರಣಗಳು, ತಪ್ಪುಗಳು ಜಾಸ್ತಿ ಆದ್ರೆ, ಸಮಸ್ಯೆಗಳು ಜಾಸ್ತಿ ಆದ್ರೆ ಹೇಗಾದ್ರೂ ನೆಪ ಒಡ್ಡಿ ವಿಶ್ವವಿದ್ಯಾಲಯಕ್ಕೆ ಕೊಂಕನ್ನು ತರ್ಬೋದು ಅನ್ನೋ ಕಾರಣಕ್ಕೆ ನಡೆದಂತಹ ಪಿತೂರಿ ಇದು, ವ್ಯವಸ್ಥಿತ ಪಿತೂರಿ. ಅದನ್ನು ಬಿಟ್ಟರೆ ವಿಶ್ವವಿದ್ಯಾಲಯ ತುಂಬಾ ಚೆನ್ನಾಗಿ ನಡೀತಿದೆ. ನಮಗೆ ಒಂದು ಮಾಹಿತಿ ಕೊಡ್ತೀವಿ, FDP ಫ್ಯಾಕಲ್ಟಿಗಳೆಲ್ಲ ಇದ್ದೀವಿ ನಾವು. ನಾಲ್ಕು ನಾಲ್ಕು FDP training ತಗೊಂಡಿದ್ದೀವಿ ನಾವು. ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡಿದಾಗ ನಮ್ಗೆ FDP training ಕೊಟ್ಟಿರಲಿಲ್ಲ. ಅತಿಥಿ ಉಪನ್ಯಾಸಕರು ಅಂತಲೂ ಕೂಡ ಪರಿಗಣಿಸದೆ ನಮ್ಮೆಲ್ಲರಿಗೂ FDP training ಕೊಟ್ಟಿದ್ದಾರೆ. ಯಾಕೆ? ಮೇಷ್ಟ್ರುಗಳು ತರಬೇತಿ ಹೊಂದಿದ್ರೆ ವಿದ್ಯಾರ್ಥಿಗಳನ್ನು ತರಬೇತಿ ಮಾಡ್ತಾರೆ, ಕೌಶಲ್ಯಾಧಾರಿತ ಶಿಕ್ಷಣ ಕೊಡ್ತಾರೆ ಅಂತ ಹೇಳಿ. ಈಗೆಲ್ಲ ಸರ್ಕಾರದ ಅನುದಾನಗಳಿಲ್ದಲೇ ಇಷ್ಟು ಸಹಕಾರ ಕೊಟ್ಟಿರುವಾಗ ಸರ್ಕಾರ ಒಂದು ಲಾಭ ನಷ್ಟ ನೋಡಿದ್ರೆ ಎಷ್ಟು ಮಟ್ಟಕ್ಕೆ ಸರಿ? 3 ಕೋಟಿ ಬೇಕು ಅಂತ ಒಂದ್ ಕಡೆ ಹೇಳ್ತಾರೆ. 3 ಕೋಟಿ ಅನ್ನೋದು ಒಂದು ವಿಷಯನ ಯಾವ್ಯಾವುದಕ್ಕೆ ಬಳಕೆ ಮಾಡ್ಕೊಳ್ತೀವಿ ದುಡ್ಡನ್ನ? ಮಕ್ಕಳ ಶಿಕ್ಷಣಕ್ಕೋಸ್ಕರ 3 ಕೋಟಿ ಮೀಸಲಿಡಕ್ಕಾಗಲ್ಲ ಅಂದಮೇಲೆ, ಮಾನವ ಸಂಪನ್ಮೂಲದ ಹಿನ್ನೆಲೆಯಲ್ಲಿ ನೋಡಲಿಲ್ಲ ಅಂದಮೇಲೆ, ಆಂತರಿಕ ಸಂಪನ್ಮೂಲ ಕ್ರೋಢೀಕರಣ ಮಾಡಿಕೊಂಡು ವಿಶ್ವವಿದ್ಯಾಲಯ ನಡೆಸುವ ಶಕ್ತಿ ನಮಗಿದೆ. ಅವಕಾಶ ಮಾಡಿಕೊಡಿ ದಯವಿಟ್ಟು. ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೀವಿ. ವಿಶ್ವವಿದ್ಯಾಲಯಗಳು, ಶೈಕ್ಷಣಿಕ ಸಂಸ್ಥೆಗಳು, ಸ್ವಾಮಿ ವಿವೇಕಾನಂದರು ಹೇಳುವ ಹಾಗೆ ಜೀವನದ ಪರಿಪೂರ್ಣತೆಯನ್ನು ಕಂಡುಕೊಳ್ಳೋಕ್ಕೆ ಶಿಕ್ಷಣಗಳು ಬೇಕು. ಇಂತಹ ಶಿಕ್ಷಣದ ವ್ಯವಸ್ಥೆಯನ್ನು ಮೊಟಕುಗೊಳಿಸುವಂತಹ ಕೆಲಸ ಮತ್ತು ಜನರನ್ನೆಲ್ಲ ದಿಕ್ತಪ್ಪಿಸುವ ಕೆಲಸವನ್ನ ಮಾಡಬೇಡಿ. ಪೋಷಕರಿಗೆ ಇವತ್ತು ನನಗೆ ಈ ವಿಚಾರವೇ ಒಂದು ನಮಗೆಲ್ಲರಿಗೂ ಒಕ್ಕರಲ ಧ್ವನಿ ಆಯಿತು. ನಮ್ಮ ಕೊಡಗು ವಿಶ್ವವಿದ್ಯಾಲಯನ ಒಕ್ಕರಲ ಧ್ವನಿ ಬರಲಿಕ್ಕೆ ಕಾರಣ ಆಯಿತು. ಇವತ್ತು ಕೊಡಗು ವಿಶ್ವವಿದ್ಯಾಲಯ ಮುಂದಿನ ಬಾರಿ ಪ್ರಮಾಣ ನೋಡಿ, ದಾಖಲಾತಿ ಪ್ರಮಾಣ ಕೇವಲ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಾತ್ರ ಅಲ್ಲ ಸ್ವಾಮಿ, ರಾಜ್ಯದ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ದಾಖಲಾತಿ ಪ್ರಮಾಣ ಕಡಿಮೆ ಆಗಿದೆ. ಅಂಕಿಅಂಶಗಳನ್ನು ತೆಗೆದುಕೊಂಡು ನೋಡಿ. ಕೊಡಗು ವಿಶ್ವವಿದ್ಯಾಲಯ ಈಗಿಟ್ಟಿರೋ ಕೋರ್ಸು ಸರಿಯಾಗಿ ಓಡ್ತಾ ಇಲ್ಲ ಅಂತ ಯಾಕೆ ಹೇಳಕ್ ಹೋಗ್ತೀರಿ? ಒಂದು ಅವಕಾಶ ಕೊಡಿ ನೀವು. ಕೊಡಗು ವಿಶ್ವವಿದ್ಯಾಲಯ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಮಾದರಿ ವಿಶ್ವವಿದ್ಯಾಲಯವನ್ನ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪಣ ತೊಡ್ತೀವಿ. ಕೇವಲ ಸಂಬಳಕ್ಕೆ ಕೆಲಸ ಮಾಡ್ತಿಲ್ಲ ನಾವು, ಸಾಮಾಜಿಕ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಇದು ಜೋರ್ ಮಾತಲ್ಲ, ಇದು ಮನದಾಳದ ಮಾತು. ಬಹಳಷ್ಟು ಜನ ಪಿತೂರಿ ಮಾಡ್ತಿದ್ದೀರಿ. ಅವರಿಗೆ ಒಂದು ಮೆಸೇಜ್, ಸತ್ಯನೇ ಗೆಲ್ಲೋದು, ಸುಳ್ಳು ಸೋಲುತ್ತೆ. ಸತ್ಯ ಇಷ್ಟೇ. ಕೊಡಗು ವಿಶ್ವವಿದ್ಯಾಲಯ ಮುಂದೆ ಒಂದು ದಿನ ಕೌಶಲ್ಯ ಆಧಾರಿತ ಪದವಿಗಳನ್ನು ಮಕ್ಕಳಿಗೆ ಕೊಟ್ಟೇ ಕೊಡುತ್ತೆ. ಆ ಪದವಿಗಳ ಮೂಲಕ ಉದ್ಯೋಗಗಳನ್ನು ಕಂಡುಕೊಳ್ತಾರೆ, ಪೋಷಕರು ಖುಷಿ ಪಡ್ತಾರೆ ಮತ್ತು ಸಾರ್ವಜನಿಕರಿಗೂ ಹೆಮ್ಮೆ ಆಗ್ತಕ್ಕಂತಹ ವಿಶ್ವವಿದ್ಯಾಲಯವಾಗಿ ಕೊಡಗು ವಿಶ್ವವಿದ್ಯಾಲಯ ಹೊರಹೊಮ್ಮುತ್ತೆ ಅನ್ನುವುದಕ್ಕೆ ನಾವು ಇವತ್ತೆಲ್ಲರೂ ಒಕ್ಕೊರಲಾಗಿ ಬಂದಿದ್ದೀವಿ. ಇದು ಸರ್ಕಾರಕ್ಕೆ ಧ್ವನಿ ಮುಟ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೇವೆ. ನಮಸ್ಕಾರ. ಸ್ಟೂಡೆಂಟ್ ಯಾರಾದರೂ ಮಾತಾಡ್ತೀರಪ್ಪ? ಕೃಷ್ಣಗೌಡ್ರೆ, ಕೃಷ್ಣನ ಒಂದು ಕರೆಕ್ಟಾಗಿ ಮಾಡಿಲ್ಲ ಅನ್ನೋದು.